ಎಲ್ಲ ವೀಕ್ಷಕರಿಗೂ ವಿದ್ಯಾರ್ಥಿಯೊಂದಿಗೆ ವಿಜ್ಞಾನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಉದಯ್ ಕುಮಾರ್ ಸರ್. ಇವತ್ತು ನಾವು ವಿಜ್ಞಾನದ ಹಲವಾರು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತೀವಿ. ಸರ್, ಸಸ್ಯಗಳಲ್ಲಿ ಆಹಾರ ತಯಾರಿಕೆ ಆಗಿರ್ಬೋದು ಮತ್ತು ಉಸಿರಾಟ ಕ್ರಿಯೆ ಆಗಿರ್ಬೋದು ಯಾವ ರೀತಿಯಿಂದ ಆಗ್ತೈತ್ರಿ? ನಮ್ಮ ಮಾನವನಿಗೆ ಹೆಂಗ ಮೂಗು ಐತ್ಲಕ್ರಿ, ಹಂಗ ಸಸ್ಯಗಳಲ್ಲಿ ಯಾವ್ದೋ ವಿಶೇಷ ಅಂಗರಚನೆ ಐತೇನ್ರಿ?
ಓಕೆ, ಸಸ್ಯಗಳಲ್ಲಿ ಆಹಾರ ತಯಾರಿಕೆ ಆಗಿರ್ಬೋದು ಹಾಗೂ ಉಸಿರಾಟದ ಕ್ರಿಯೆ ಆಗಿರ್ಬೋದು ಯಾವ ರೀತಿ ನಡೀತೈತಿ? ಫಸ್ಟ್ ನಮಗೆಲ್ಲ ಗೊತ್ತಿರುವಂಗ ಸಸ್ಯಗಳಿಗೂ ಜೀವ ಐತಿ. ಜೀವಿಗಳ ಗುಂಪಿನಲ್ಲಿ ನಾವು ಸಸ್ಯಗಳನ್ನು ಸೇರ್ಸಬೇಕಾ. ಓಕೆ, ಸಸ್ಯಗಳಿಗೆ ಜೀವ ಐತೆ ಅಂತ ನಮ್ಗೆ ಯಾರು ಹೇಳಿದ್ರು? ಜಗದೀಶ್ ಚಂದ್ರ ಬೋಸ್ ಅವರು ಪ್ರಥಮ ಬಾರಿಗೆ ಹೇಳಿದರು. ಈಗ ಸಸ್ಯಗಳಿಗೆ ಜೀವ ಐತಂದ್ರ ಜೀವಿಗಳ ಗುಣಲಕ್ಷಣಗಳನ್ನು ಸಸ್ಯಗಳು ಹೊಂದಿರ್ತಾವ. ಸರ್, ಜೀವಿಯ ಗುಣಲಕ್ಷಣಗಳ ಅಂದ್ರ ಯಾವುವು? ಜೀವಿಗಳು ಉಸಿರಾಟ ಮಾಡ್ತಾವು, ಜೀವಿಗಳು ವಿಸರ್ಜನೆ ಮಾಡ್ತಾವು, ಜೀವಿಗಳು ಸಂತಾನೋತ್ಪತ್ತಿ ಮಾಡ್ತಾವು, ಜೀವಿಗಳು ಆಹಾರ ತಯಾರಿಕೆ ಅಂದ್ರೆ ಪೋಷಣೆಯನ್ನ ಮಾಡ್ಕೋತಾವು. ಈ ರೀತಿಯಾದಂತಹ ಹಲವಾರು ಪ್ರಕ್ರಿಯೆ ಜೀವಿಗಳ ಗುಣಲಕ್ಷಣಗಳಿಗೆ ಉದಾಹರಣೆ. ಹಾಗಾದ್ರೆ ಸಸ್ಯಗಳು ಜೀವಿಗಳ ಗುಂಪು ಅಂತ ಹೇಳೋದಾದ್ರೆ ಸಸ್ಯಗಳಿಗೂ ಈ ಎಲ್ಲಾ ಗುಣಲಕ್ಷಣ ಇರಬೇಕು ಇಲ್ವೋ? ಇರ್ತದೆ ನಾರ್ಮಲ್ ಆಗಿ. ಹಾಗಾದ್ರೆ ಸಸ್ಯಗಳು ಯಾವ ರೀತಿ ಪೋಷಣೆಯನ್ನ ಮಾಡ್ಕೋತಾವ? ನಮ್ಗೆಲ್ರಿಗೂ ಗೊತ್ತಿದ್ದಂಗ ಸಸ್ಯಗಳು ಸ್ವಪೋಷಕಗಳು, ತಮ್ಮ ಆಹಾರವನ್ನ ತಾವೇ ರೆಡಿ ಮಾಡ್ಕೋತಾವ. ಆದ್ರೆ ಯಾವುದರ ಸಹಾಯದಿಂದ ಅಂತ ನೋಡ್ಕೊಂಡು ಅಂದ್ರೆ ನಾವಿಲ್ಲಿ ಸಸ್ಯಗಳಲ್ಲಿ ಎಲೆಗಳಲ್ಲಿ ಕಂಡು ಬರುವಂತಹ ಕ್ಲೋರೋಫಿಲ್ಗಳು ವೆರಿ ಇಂಪಾರ್ಟೆಂಟ್. ಆ ಕ್ಲೋರೋಫಿಲ್ಗಳು ಸೂರ್ಯನ ಬೆಳಕನ್ನ ಹೀರುವುದರ ಮೂಲಕ ಎಲೆಗಳಲ್ಲಿ ಆಹಾರ ತಯಾರಿಕೆ ಆಗ್ತಿರ್ತದ. ಇದ್ರ ಜೊತೆಗೆ ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಕೂಡ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಸಸ್ಯಗಳು ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಮತ್ತು ನಾವೇನ್ ನೀರ್ ಹಾಕಿರ್ತಾವಲ್ಲ, ಅಥವಾ ವಾತಾವರಣದಿಂದ ಅಥವಾ ಭೂಮಿಯಿಂದ ಅವು ನೀರನ್ನ ಅಬ್ಸರ್ವ್ ಮಾಡಿರ್ತಾವ. ಸಸ್ಯಗಳು ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನ ಬಳಸಿಕೊಂಡು ಕ್ಲೋರೋಫಿಲ್ಗಳಲ್ಲಿ ಸೂರ್ಯನ ಬೆಳಕಿನ ಸಹಾಯದಿಂದ ಗ್ಲೂಕೋಸ್ ರೂಪದ ಆಹಾರವನ್ನ ತಯಾರು ಮಾಡ್ತಾವ. ಇದರೊಂದಿಗೆ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತಿರ್ತಾವು ಹಾಗೂ ನೀರನ್ನು ಕೂಡ ಬಾಷ್ಪ ವಿಸರ್ಜನೆಯ ಮೂಲಕ ಹೊರಗೆ ಹಾಕ್ತಿರ್ತಾವ. ಅನಗತ್ಯವಾದಂತಹ ನೀರನ್ನ, ತನಗೆ ಹೆಚ್ಚಾದಂತಹ ನೀರನ್ನ. ಇದು ಸಸ್ಯಗಳಲ್ಲಿ ನಡೆಯುವಂತಹ ಪೋಷಣೆ ಅಂದ್ರೆ ಆಹಾರ ತಯಾರಿಕಾ ವ್ಯವಸ್ಥೆ ಸಸ್ಯಗಳಲ್ಲಿ. ಹಾಗಾದ್ರೆ ಸರ್, ಸಸ್ಯಗಳು ಉಸಿರಾಟ ಪ್ರಕ್ರಿಯೆ ಹೆಂಗ್ ಮಾಡ್ತಾವ್ರಿ ಅಂದ್ರ ಉಸಿರಾಟವನ್ನ ಸಸ್ಯದ ಎಲೆಯ ಕೆಳಭಾಗದಲ್ಲಿ ಕಂಡು ಬರುವಂತಹ ಸ್ಟೊಮ್ಯಾಟಾಗಳು ಅಂದ್ರ ನಾವು ಅದನ್ನ ಏನಂತ ಕರಿಬಹುದು ಅಂದ್ರೆ ಪತ್ರರಂಧ್ರಗಳು. ಓಕೆ, ಪತ್ರರಂಧ್ರಗಳು ಅನಿಲಗಳ ವಿನಿಮಯವನ್ನ ಮಾಡ್ಕೋತಿರ್ತಾವ. ಪತ್ರರಂಧ್ರಗಳಲ್ಲಿ ತನ್ನದೇ ಆದಂತಹ ಕೆಲವೊಂದಿಷ್ಟು ರಚನೆಗಳದಾವ. ಮುಖ್ಯವಾಗಿ ಕಾವಲು ಜೀವಕೋಶಗಳು. ಈ ಕಾವಲು ಜೀವಕೋಶಗಳು ಯಾವ ರೀತಿ ಈ ರೀತಿಯಾಗಿರ್ತಾವ, ಅವು ಏನಾದ್ರೂ ಅನಿಲ ವಿನಿಮಯ ಮಾಡೋತಿದ್ವು ಅಂದ್ರೆ ತೆರಿತಾವ, ಓಪನ್ ಆಗ್ತಾವು, ಆಮೇಲೆ ಕ್ಲೋಸ್ ಆಗ್ತಾವ. ಯಾವಾಗ ಅನಿಲ ವಿನಿಮಯದ ಪ್ರಕ್ರಿಯೆ ಇರಂಗಿಲ್ಲ ಅವಾಗ ಕ್ಲೋಸ್ ಆಗ್ತಿರ್ತಾವ. ಈ ರೀತಿಯಾದಂತಹ ಕಾವಲು ಜೀವಕೋಶದ ಮೂಲಕ ಪತ್ರರಂಧ್ರಗಳು ಅನಿಲಗಳ ವಿನಿಮಯ. ಸರಿ, ಅನಿಲಗಳ ವಿನಿಮಯ ಅಂದ್ರೆ ಏನು? ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳಗ್ ತಗೋದು, ಆಕ್ಸಿಜನ್ ಅನ್ನ ಹೊರಗ್ ಬಿಡೋದು. ಇದೇ ಸಸ್ಯಗಳಲ್ಲಿನ ಉಸಿರಾಟ.
ನಮ್ಮಲ್ಲಿ ಹೆಂಗ್ ಉಸಿರಾಟ ಆಗ್ತದಲ್ಲ ಹಂಗ ಸಸ್ಯಗಳಲ್ಲಿ ಉಸಿರಾಟನು ಆಗ್ತದ. ಬಟ್ ನಮ್ಗೆ ಅಪೋಸಿಟ್ ಆಗಿ ಅವು ಉಸಿರಾಟವನ್ನ ನಡೆಸ್ತಿರ್ತಾವ. ಅಲ್ಲಿ ನಮ್ಮಲ್ಲಿ ಹೆಂಗ ಮೂಗಿನ ರಚನೆ ಇದ್ದ ಉಸಿರಾಟವನ್ನ ಒಳಗ್ ತಗೊಳಕ, ಹಂಗ ಅವುಗಳಲ್ಲಿ ಪತ್ರರಂಧ್ರಗಳೇ ಮೂಗಿನ ವ್ಯವಸ್ಥೆಯ ರಚನೆಯನ್ನ ಹೊಂದಿರ್ತಾವ. ಅಂದ್ರೆ ಅವ ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳಗ್ ತಗೋತಾವ ಹಾಗೂ ಆಕ್ಸಿಜನ್ ಅನ್ನ ಹೊರಗ್ ಬಿಡ್ತಿರ್ತಾವ. ಇದು ಸಸ್ಯಗಳಲ್ಲಿ ನಡೆಯುವಂತಹ ಒಂದು ಉಸಿರಾಟದ ಪ್ರಕ್ರಿಯೆ. ಹಾಗಾಗಿ ಸಸ್ಯಗಳು ಕೂಡ ಜೀವಿಗಳು, ಜೀವಿಗಳ ಗುಂಪಲ್ಲಿ ಸಸ್ಯಗಳನ್ನ ನಾವು ಹಿಡ್ಕೊಳ್ಳೋದು ಅತ್ಯಂತ ಮುಖ್ಯವಾಗಿದೆ. ಇದು ಈ ಪ್ರಶ್ನೆಗೆ.
ನಮಗ ಬಹಳ ದಿವಸದಿಂದ ಇರುವ ಡೌಟ್ ಕ್ಲಿಯರ್ ಆತ್ರಿ ಸರ್. ಈಗ ರೀ ಇನ್ ನೆಕ್ಸ್ಟ್ ಕ್ವಶನ್, ಬೇರೆ ಪಾತ್ರೆಗೆ ಹೋಲಿಸಿದ್ರಿ ಕುಕ್ಕರ್ದಾಗ ಹೆಂಗ ಅಡ್ಗಿ ವೇಗವಾಗಿ ಆಗ್ತೈತ್ರಿ ಸರ್?
ಓಕೆ, ಬೇರೆ ಪಾತ್ರೆಗಳಿಗೆ ಹೋಲಿಸಿದರೆ ಕುಕ್ಕರ್ನಲ್ಲಿ ಅಡುಗೆ ಹೇಗೆ ಬೇಗ ಆಗ್ತದ, ಅಥವಾ ನಾವು ಅನ್ನಕ್ಕಿಟ್ಟಾಗ ಆಗಿರ್ಬೋದು, ಏನಾದ್ರೂ ಪಲ್ಯ ಮಾಡುವಾಗ ಆಗಿರ್ಬೋದು, ಕುಕ್ಕರ್ನಲ್ಲಿ ಹೆಂಗ್ ಬೇಗ ಆಗ್ತದ ಅನ್ನುವಂತ ಒಂದು ಪ್ರಶ್ನೆ. ಈಗ ಕುಕ್ಕರ್ಗಳನ್ನು ನಾವು ಮುಚ್ಚಿರ್ತಾವ, ಅದಕ್ಕೆ ವಿಸಿಲ್ ಟೈಪ್ ನಾಗ ಇರ್ತದ, ಅಲ್ಲಿ ಪ್ರೆಷರ್ ಉತ್ಪತ್ತಿ ಆಗ್ತಿರ್ತದ ಕುಕ್ಕರ್ಗಳಲ್ಲಿ. ನಾವು ಅದಕ್ಕೆ ಪ್ರೆಷರ್ ಕುಕ್ಕರ್ ಕೂಡ ಅಂತಿರ್ತೇವೆ, ನೀವು ಗಮನಿಸಬಹುದು. ಪ್ರೆಷರ್ ಮೀನ್ಸ್ what? ಒತ್ತಡ. ಯಾವುದೇ ದ್ರವ ವಸ್ತು ಅಥವಾ ನೀರಿನಂತಹ ವಸ್ತುಗಳು ಅವುಗಳ ಕುದಿಯುವ ಬಿಂದು ಒತ್ತಡದ ಮೇಲೆ ಅವಲಂಬನೆಯಾಗಿರ್ತದೆ. ಒತ್ತಡದ ಮೇಲೆ ಅವಲಂಬನೆಯಾಗಿರ್ತದೆ, ಡಿಪೆಂಡ್ಸ್ ಅಪಾನ್ ಪ್ರೆಷರ್. ಯಾವಾಗ ಪ್ರೆಷರ್ ಹೆಚ್ಚಾಗ್ತದ ಕುದಿಯುವ ಬಿಂದು ಸ್ಪೀಡ್ ಆಗಿ ಆಗ್ತದೆ, ಅಂದ್ರೆ ಲಘುವಾಗಿ ವರ್ಕ್ ಆಗ್ತಿರ್ತದೆ. ಯಾವಾಗ ಪ್ರೆಷರ್ ಕಡಿಮೆ ಇರ್ತದ ಕುದಿಯುವ ಬಿಂದು ಸ್ಲೋ ಆಗ. ಕುದಿಯುವ ಬಿಂದು ಮೀನ್ಸ್ what? ಕುದಿಯುವಂತದ್ದು. ನೀರನ್ನ ಕುದಿಯಾಕಿಟ್ರೆ ಒತ್ತಡ ಹೆಚ್ಚಿದ್ದಲ್ಲಿ ಸ್ಪೀಡ್ ಆಗಿ ಕುದೀತದ, ಇಲ್ದಲ್ಲಿ ಸ್ಲೋ ಆಗಿ ಕುದೀತಿರ್ತದೆ. ನೀವು ಬೇಕಾದ್ರೆ ಇದನ್ನ ಎಲ್ಲಿ ಅಬ್ಸರ್ವ್ ಮಾಡಬಹುದು ಅಂದ್ರೆ, ಯಾವ್ದಾದ್ರು ಎತ್ತರದ ಪ್ರದೇಶಕ್ಕೆ ಹೋದ್ರೆ, ಬೆಟ್ಟಗಳಲ್ಲಿ ಯಾವ್ದಾದ್ರು ಎತ್ತರದ ಪ್ರದೇಶಕ್ಕೆ ಹೋದ್ರಂದ್ರೆ ಅಲ್ಲಿ ಸ್ಲೋ ಆಗಿ ಅಡಿಗೆ ಆಗ್ತದೆ. ಒಮ್ಮೊಮ್ಮೆ ಅಡಿಗೆನ ಆಗಂಗಿಲ್ಲ, ಸರಿಯಾಗಿ ಬೇಯಂಗಿಲ್ಲ, because of ಒತ್ತಡ ಕಡಿಮೆ. ಕಡಿಮೆ ಒತ್ತಡ ಇತ್ತಂದ್ರೆ ಕುದಿಯುವ ಬಿಂದು ಕೂಡ ಕಡಿಮೆ ಆಗ್ತದೆ. ಒತ್ತಡ ಹೆಚ್ಚಿದ್ದಲ್ಲಿ ಹೆಚ್ಚಿನ ಕುದಿಯುವ ಬಿಂದುವಿನೊಂದಿಗೆ ಪ್ರೆಷರ್ ಕುಕ್ಕರ್ಗಳಲ್ಲಿ ಅಡುಗೆ ಸ್ಪೀಡ್ ಆಗಿ ಆಗ್ತದೆ. ಮೇನ್ ರೀಸನ್ ಒತ್ತಡ. ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂದ್ರೆ ಪಾಸ್ಕಲ್. ಪಾಸ್ಕಲ್ ಅನ್ನುವಂಥವ್ರು ಒಬ್ರು ವಿಜ್ಞಾನಿ. ಅವರು ಒತ್ತಡದ ಬಗ್ಗೆ ತಮ್ಮದೇ ಆದಂತಹ ಮಂಡನೆಯನ್ನು ಮಂಡಿಸಿದಕ್ಕಾಗಿ ಅವರ ಹೆಸರನ್ನ ಸ್ಮರಣಾರ್ಥಕವಾಗಿ ಒತ್ತಡದ ಏಕಮಾನವನ್ನಾಗಿ ಇಟ್ಟಿದ್ದಾರೆ.
ಈಗ ಒತ್ತಡ ಹೆಚ್ಚಾಗಿ,
ಒತ್ತಡ ಹೆಚ್ಚಾದ್ರೆ ಮಾತ್ರ ಇಲ್ಲಿ ಕುದಿಯುವ ಬಿಂದು ಸ್ಪೀಡ್ ಆಗ್ತದೆ, ಅಂದ್ರೆ ಕುದಿಯುವ ಪ್ರಮಾಣ ಸ್ಪೀಡ್ ಆಗ್ತದೆ.
ಅದಕ್ಕಿಂತ ಕುಕ್ಕರ್ದಾಗ ಹೆಚ್ಚು ಬೇಗವಾಗಿ.
ಹಾಗಾಗಿನ ಕುಕ್ಕರ್ದಲ್ಲಿ ವೇಗವಾಗಿ ಯಾವುದೇ ಆಹಾರ ಪದಾರ್ಥ ಇಟ್ರು ಸ್ಪೀಡ್ ಆಗಿ ಅದು ಆಹಾರ ತಯಾರಾಗ್ತದೆ.
ಈಗ ನೆಕ್ಸ್ಟ್ ಕ್ವಶನ್, ತುಂಬಿದ ಕೊಡವನ್ನು ನಾವು ನೀರನ್ನ ಹಾಕಿದ್ವಿ ಅಂದ್ರೆ ಸರ್, ಅದ ಮುಳುಗಿಸಿದಾಗ ಎಬ್ಸುವಾಗ ಭಾಳ ಹಗುರವಾಗಿ ವೇಟ್ ಆಗ್ತೈತಿ, ಅದು ಎದಕ್ಕೆ ಸರ್?
ಓಕೆ, ತುಂಬಿದ ಕೊಡವನ್ನ ನೀವು ನೀರಿನಲ್ಲಿ ಹಾಕಿದಾಗ, ಅಲ್ಲಿ ನೀರಿನಲ್ಲಿ ಹೋದಾಗ ಅದು ಲೈಟ್ ವೇಟ್ ಆಗ್ತದೆ, ಹಗುರವಾಗಿ ಕಾಣ್ತದೆ, ಕಂಡು ಬರ್ತದೆ.
ಹಾ, ಲೈಟ್ ವೇಟ್.
ಯಾಕೆ ಈ ರೀತಿ ಆಗ್ತಿರ್ತದ ಅಂದ್ರ ನೀರಿನ ಒಂದು ಅಂದ್ರ ಸ್ಟೋರ್ ಆಗಿರೋ ನೀರು ಅಂದ್ರ ಸಂಗ್ರಹವಾಗಿರುವಂತಹ ನೀರಿನ ಒಂದು ವಿಶೇಷವಾದಂತಹ ಗುಣ ಏನಂದ್ರೆ ಅದು ಮೇಲ್ಮುಖವಾಗಿ ತಳ್ಳಲ್ಪಡ್ತಿರ್ತದ ಬಲವನ್ನ. ಇದನ್ನ ನಾವು ಏನಂತ ಕರಿತೇವೆ ಅಂದ್ರೆ ಪ್ಲವನತೆ ಅಥವಾ ಸಂಪ್ಲವನತೆ ಅಂತೇಳಿ ಕರಿತೀವಿ. ಇದಕ್ಕೆ ತನ್ನದೇ ಆದಂತಹ ಮಂಡನೆಯನ್ನ ಗೆಲಿಲಿಯೋ ಅವರು ಕೊಟ್ಟರು, ಆರ್ಕಿಮಿಡಿಸ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ವಾಸ್ತವವಾಗಿ ಏನಾಗ್ತಿರ್ತದ ಅಂದ್ರೆ ಯಾವುದೇ ಒಂದು ವಸ್ತು ಸಂಗ್ರಹವಾಗಿರುವಂತಹ ನೀರಿನಲ್ಲಿ ಮುಳುಗಿತಂದ್ರ ನೀರು ಮೊದಲು ಆ ವಸ್ತುವನ್ನ ಮೇಲಕ್ಕೆ ತಳ್ಳಲ್ಪಡ್ತದೆ. ಇದಕ್ಕೆ ನಾವು ಪ್ಲವನತೆ ಅಂತ ಹೇಳಿ ಕರಿತೀವಿ. ಆ ವಸ್ತುವಿನಲ್ಲಿರುವಂತಹ ಗಾಳಿಯ ಪ್ರಮಾಣದ ಮ್ಯಾಗ ಅವಲಂಬಿಸಿರ್ತದೆ. ನೀವು ಯಾವ್ದಾದ್ರು ಭಾರವಾದಂತಹ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಂತಹ ಕಣಗಳಿರುವಂತಹ ವಸ್ತುವನ್ನ ಒಳಗಂದ್ರ ತಾನಾಗಿ ಮುಳುಗಕ್ ಸ್ಟಾರ್ಟ್ ಆಗ್ತದ. ಒಳಗೇನಾದ್ರೂ ಗಾಳಿಯನ್ನ ತುಂಬ್ಕೊಂಡ್ ಬಂದೈತಂದ್ರ ಫಸ್ಟ್ ನೀರು ಏನ್ ಮಾಡಿರ್ತೈತೆ ಅಂದ್ರೆ ಅದನ್ನ ತಳ್ಳಲ್ಪಡುವಂತ. ಇಲ್ಲಿ ಮುಳುಗತೈತಿ ತೇಲ್ತೈತಿ ಅನ್ನೋದಕ್ಕಿಂತ ಯಾವುದೇ ವಸ್ತು ನೀರಿನಲ್ಲಿ ಹಗುರವಾಗಿ ಭಾಸ ಆಗ್ತೈತಿ ಅನ್ನೋದಕ್ಕೆ ಮೇನ್ ರೀಸನ್ ಇದೆ ಪ್ಲವನತೆ ಅಂತ ಹೇಳಿ ಕರಿತೀವಿ ನಾವು. ನೀರಿನ ಊರ್ಧ್ವಮುಖವಾದಂತಹ ಬಲ ಅಲ್ಲಿ ಅಪ್ಲೈ ಆಗ್ತಿರ್ತದೆ.
ಈ ಪ್ಲವನತೆಯ ಕಾರಣದಿಂದಾಗಿ ನಮಗ
ಪ್ಲವನತೆಯ ಕಾರಣದಿಂದಲೇ ನೀರಿನಲ್ಲಿ ಮುಳುಗಿದ ವಸ್ತುಗಳು ಏನಾಗಿರ್ತಾವ, ಹಗುರವಾಗಿ ಭಾಸವಾಗ್ತವ. ಗಾಳಿಯನ್ನ ತುಂಬಿದಂತ ವಸ್ತುಗಳು ಮೇಲಕ್ಕೆ ಬರಾಕ ಸ್ಟಾರ್ಟ್ ಆಗ್ತವೆ. ಇದಕ್ಕೆ ಮೇನ್ ರೀಸನ್.
ಈ ಸಾಮಾನ್ಯವಾಗಿ ರೀ ನಾವ್ರಿ ನೆಕ್ಸ್ಟ್ ಕ್ವಶನ್ ಏನಂದ್ರ, ಸಾಮಾನ್ಯವಾಗಿ ನಾವು ಬೇಸಿಗೆ ಕಾಲದಾಗ ನೋಡಿದ್ವಿ ಸರ್ ರೀ, ವಿದ್ಯುತ್ ತಂತಿಗಳು ಜೋತ್ ಬಿದ್ದಿರ್ತಾವ್ರಿ, ಎದಕ್ ರೀ ಸರ್?
ಓಕೆ, ಬೇಸಿಗೆ ಕಾಲದಲ್ಲಿ ವಿದ್ಯುತ್ ತಂತಿಗಳು ಜೋತ್ ಬೀಳಕ್ ಏನ್ ರೀಸನ್? ವಿದ್ಯುತ್ ತಂತಿಗಳು ಲೋಹೀಯ ವಸ್ತುಗಳು, ನಮ್ಗೆಲ್ಲರಿಗೂ ಗೊತ್ತೈತಿ. ಲೋಹಗಳಂದ್ರೆ ಏನು, ಅಲೋಹಗಳಂದ್ರೆ ಏನು, ನಾವೆಲ್ಲರೂ ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತೇವೆ. ಈಗ ಲೋಹಗಳ ಗುಣಲಕ್ಷಣಗಳನ್ನ ನೋಡಿದಾಗ ಲೋಹಗಳು ಸಾಮಾನ್ಯವಾಗಿ ಘನ ಸ್ಥಿತಿ ಒಳಗಿರ್ತಾವ. ಅದ್ರೊಳಗು ಮತ್ತು ಪಾದರಸವನ್ನ ನೋಡಿದಾಗ ಕೊಠಡಿ ತಾಪಮಾನದಲ್ಲಿ ದ್ರವ ಸ್ಥಿತಿ ಒಳಗಿರ್ತದ. ಲೋಹಗಳು ಹೊಳಿತಿರ್ತಾವ ಸಾಮಾನ್ಯವಾಗಿ. ಆಮೇಲೆ ಲೋಹಗಳಿಗೆ ಉಷ್ಣವಾಹಕತೆಯ ಗುಣ ಐತಿ, ಅಂದ್ರೆ ಉಷ್ಣವನ್ನ ಹರಿಬಿಡುವಂತಹ ಗುಣ ಇರ್ತದೆ. ಲೋಹಗಳಿಗೆ ವಿದ್ಯುತ್ತನ್ನ ಹರಿಬಿಡುವಂತಹ ಗುಣ ಇರ್ತದೆ. ಅತ್ಯಂತ ಹೆಚ್ಚಿನ ವಿದ್ಯುತ್ ಹರಿಬಿಡುವ ಗುಣವನ್ನ ಬೆಳ್ಳಿ ಅನ್ನುವಂತಹ ಲೋಹ ಹೊಂದಿರ್ತದೆ. ಇನ್ನ ಮತ್ತೆ ಲೋಹಗಳ ಗುಣಲಕ್ಷಣಗಳನ್ನ ನೋಡಿದ್ರೆ ತನ್ಯತೆ ಮತ್ತು ಕುಟ್ಯತೆ ಗುಣವನ್ನ ಕೂಡ ಲೋಹಗಳು ಹೊಂದಿರ್ತವೆ. ತನ್ಯತೆ ಅಂದ್ರೆ ಏನು? ತಂತಿ ಆಗುವಂತಹ ಗುಣಗಳು. ಕುಟ್ಯತೆ ಅಂದ್ರೆ ಅದರ ಕುಟ್ಟಿ ನಾವು ಏನ್ ಮಾಡಬಹುದು, ಪ್ಲೇಟ್ ಹಾಳೆಯನ್ನಾಗಿ ಮಾಡಬಹುದು. ಈ ಎಲ್ಲಾ ಗುಣಲಕ್ಷಣಗಳು ಲೋಹಗಳಲ್ಲಿ ಇರ್ತದೆ. ಹಾಗಾದ್ರೆ ಇಲ್ಲಿ ವಿದ್ಯುತ್ ಕಂಬಗಳಲ್ಲಿ ಬಳಸಿರುವಂತಹ ಲೋಹ ಮುಖ್ಯವಾಗಿ ಕಾಮನ್ ಆಗಿ ಅಲ್ಯೂಮಿನಿಯಂ ಅನ್ನ ಬಳಸಿರ್ತಾರೆ. ಅದು ಬೇಸಿಗೆ ಕಾಲದ ಸಂದರ್ಭದಲ್ಲಿ ಜೋತ್ ಬೀಳಕ್ ಕಾರಣ ಏನು? ಅಥವಾ ಯಾವುದೇ ಲೋಹೀಯ ವಸ್ತುಗಳು, not only ವಿದ್ಯುತ್ ಕಂಬ, ಟೆಲಿಫೋನ್ ತಂತಿಗಳಾಗಿರ್ಬಹುದು, ಅವೆಲ್ಲವೂ ಬೇಸಿಗೆ ಕಾಲದಲ್ಲಿ ಜೋತ್ ಬೀಳಕ್ ಕಾರಣ ಏನು ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವು ಸೂರ್ಯನ ತಾಪಮಾನದಲ್ಲಿ ಹಿಗ್ಗುವಿಕೆಗೆ ಒಳಗಾಗ್ತಾವ, ಹಿಗ್ತಾವ ಸೂರ್ಯನ ತಾಪಮಾನದಲ್ಲಿ. ಇದೇ ವೈಸ್ ವರ್ಸ ಅಂದ್ರೆ ಇದನ್ನ ನಾವು ವಿಲೋಮವಾಗಿ ನೋಡಿದ್ವಿ ಅಂದ್ರೆ ಚಳಿಗಾಲದಲ್ಲಿ ಅವು ಕುಗ್ಗುತ್ತಿರ್ತಾವ.
ಒಮ್ಮೊಮ್ಮೆ ನೀವು ನೋಡಿರ್ಬೋದು, ಚಳಿಗಾಲದಲ್ಲಿ ಕುಗ್ಗಿ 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 ಲೈಟ್ ಕಂಬನ ಮ್ಯಾಗ ಇದ್ದಿರ್ತದ, ಅಷ್ಟು ವೈರ್ಗಳು ಕುಗ್ಗುವಿಕೆಗೆ ಒಳಪಟ್ಟಿರ್ತಾವ. ಇಲ್ಲಿ ಬೇಸಿಗೆ ಕಾಲದಲ್ಲಿ ಜ್ಯೋತಿ ಬೀಳಕ್ ಮೇನ್ ರೀಸನ್ ಅಂದ್ರನ ಇದೆ. ಸೂರ್ಯನ ತಾಪಮಾನಕ್ಕೆ ಯಾವುದೇ ತಂತಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ಅದ್ರೊಳಗಿರುವಂತಹ ಕಣಗಳು ಹಿಗ್ಗುವಿಕೆಗೆ ಒಳಪಟ್ಟಿರ್ತವೆ. ಇದು ಅದಕ್ಕೆ ಮೇನ್ ರೀಸನ್.
ಸೂರ್ಯನ ಬೆಳಕಿನ ಸಹಾಯದಿಂದನ ಹಿಗ್ಗುವಿಕೆ ಒಳಪಟ್ಟ
ಸೂರ್ಯನ ಬೆಳಕಿನ ತಾಪಮಾನಕ್ಕೆ ಅವು ಹಿಗ್ಗುತ್ತವೆ, ಜ್ಯೋತಿ ಬೀಳತ್ತೆ.
ಅದರಿಂದ ಜ್ಯೋತಿ ಬೀಳ್ತಾವ.
ಅದರ ಕಾರಣದಿಂದ ಜ್ಯೋತಿ ಬೀಳಕ್ ಸ್ಟಾರ್ಟ್.
ನೆಕ್ಸ್ಟ್ ಕ್ವಶನ್ ಏನಂದ್ರಿ ಸರ್, ನಾ ಸಾಮಾನ್ಯವಾಗಿ ಭಾಳ ಮಂದಿನ ಅಬ್ಸರ್ವ್ ಮಾಡಿದೇವ್ರಿ, ಚಿಕ್ಕ ವಯಸ್ಸಿನಾಗನು ಅವ್ರಿಗೆ ಬಿಳಿ ಕೂದಲಾಗ ಕಾರಣ ಏನ್ರಿ ಸರ್?
ಎಸ್, ಚಿಕ್ಕ ವಯಸ್ಸಿನಲ್ಲೂ ಕೂದಲು ಬಿಳಿಯಾಗಕ್ಕೆ ಕಾರಣ ಏನು? ಕಾಮನ್ ಆಗಿ ನಾರ್ಮಲ್ ಆಗಿ ದೊಡ್ಡವರಾದ್ಮೇಲೆ ಬಿಳಿ ಆದ್ರೆ ಏನ್ ವಿಶೇಷತೆ ಅಲ್ಲ. ಬಟ್ ಚಿಕ್ಕ ವಯಸ್ಸಿನಾಗ ಯಾಕೆ ಬೆಳಗಾಗ್ತಿರ್ತಾವ ನೋಡ್ಬೋದು. ಇತ್ತೀಚೆಗಂತೂ ಹಲವಾರು ಹುಡುಗರುಗಳಲ್ಲಿ ನೋಡ್ಬೋದು ನೀವು, ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ಇರ್ತಾವ, ಕೂದಲ ಬೆಳಗಾಗಿರ್ತಾವ. ಡಾಕ್ಟರ್ ಕಡೆ ಹೋದ್ರೆ ಹಲವಾರು ಟ್ರೀಟ್ಮೆಂಟ್ಗಳು ಇರ್ತಾವ. ಬಟ್ ಅದ್ರ ಬಿಹೈಂಡ್ the reason, ವೈಜ್ಞಾನಿಕ ಕಾರಣವನ್ನ ನಾವು ತಿಳ್ಕೊಬೇಕು ಅಂದ್ರ, ಕೂದಲಿನಲ್ಲಿ ಕೋಶಿಕೆಗಳೆಂಬ ಸಣ್ಣ ರಚನೆಗಳಿರ್ತಾವ. ಕೋಶಿಕೆಗಳು, ಫಾಲಿಕಲ್ಸ್ ಅಂತ ಹೇಳಿ ಇಂಗ್ಲಿಷ್ ದಾಗ ಕರಿತಾವ ನಾವು. ಈ ಫಾಲಿಕಲ್ಸ್ ಅಥವಾ ಕೋಶಿಕೆಗಳು ಏನಾಗ್ತಿರ್ತಾವ ಅಂದ್ರ ಕೂದಲಿಗೆ ವರ್ಣಕವನ್ನ ನೀಡ್ತಿರ್ತಾವ, ಬಣ್ಣವನ್ನ ನೀಡ್ತಿರ್ತಾವ, ಕಪ್ಪು ಬಣ್ಣವನ್ನ ನೀಡ್ತಿರ್ತಾವ. ಇದರೊಂದಿಗೆ ಕೂದಲಿನಲ್ಲಿ ಕೆರೋಟಿನ್ ಅನ್ನುವಂತ ಪ್ರೋಟೀನ್ ಕೂಡ ಇರ್ತದ. ಕೂದಲು ಸಮೃದ್ಧವಾಗಿ ಬೆಳೆಯಕ ಆ ಪ್ರೋಟೀನ್ ಕೂಡ ಕಾರಣ. ಇಲ್ಲಿ ಫಾಲಿಕಲ್ಸ್ ಅಂದ್ರ ಯಾವ ಕೋಶಿಕೆಗಳು ವರ್ಣಕ, ಕಪ್ಪು ವರ್ಣಕವನ್ನ ಏನ್ ನೀಡ್ತಿರ್ತಾವಲ್ಲ, ಅದ್ರ ಸಾಮರ್ಥ್ಯ ಯಾವಾಗ ಕಡಿಮೆ ಆಕೈತಿ ಅವಾಗ ಬಿಳಿ ಬಣ್ಣಕ್ಕ ಬದಲಾಗ್ತೈತಿ. ನಮಗ್ ವಯಸ್ಸಾದಂಗ ವಯಸ್ಸಾದಂಗ ಹೆಂಗ ನಮ್ಮ ದೇಹದ ಅಂಗಾಂಗಗಳ ಸಾಮರ್ಥ್ಯ ಕಡಿಮೆ ಆಗ್ತದನೋ, ಹೆಂಗ ಜೀವಕೋಶಗಳ ಸಾಮರ್ಥ್ಯ ಕಡಿಮೆ ಆಗ್ತದನೋ, ಹಂಗ ನಾರ್ಮಲಿ ಕೋಶಿಕೆಗಳ ಸಾಮರ್ಥ್ಯನೂ ಕಡಿಮೆ ಆಗ್ತಿರ್ತದ, ಬಿಳಿ ಕೂದ್ಲಾಗ್ತಾವ, ನೋ ಪ್ರಾಬ್ಲಮ್. ಬಟ್ ಸರ್, ಸಣ್ಣವಿದ್ದಾಗ ಯಾಕೆ ಆಗ್ತಾವ್ರಿ ಬಿಳಿ ಕೂದ್ಲ ಅನ್ನೋದಕ್ಕ ಏನು ವೈಜ್ಞಾನಿಕ ಕಾರಣ, ಅದ್ರ ಹಿನ್ನೆಲೆ ಏನು ಅಂದ್ರ, ನಮ್ಮ ಊಟದ ಮೇಲೆ ಏನಾದ್ರೂ ನಾವು ಸರಿಯಾಗಿ ವಿಟಾಮಿನ್ ಯುಕ್ತವಲ್ಲದ ಆಹಾರವನ್ನ ತಿನ್ನತ್ತಿದ್ವು ಅಂದ್ರೆ ಅದು ಕೂಡ ರೀಸನ್ ಆಗ್ಬೋದು. ಅಥವಾ ನಾವು ಬಳಸುವಂತ ಪ್ರಾಡಕ್ಟ್ಸ್, ಈಗ ಹಲವಾರು ಶಾಂಪೂಗಳು ಬಂದಾವ, ಸಾಬೂನುಗಳು, ಕೆಮಿಕಲ್ ಅನ್ನ ನಾವು ಕೂದಲಿಗೆ ಹಚ್ಚೋದ್ರಿಂದ ಕೋಶಿಕೆಗಳ ಸಾಮರ್ಥ್ಯವನ್ನ ನಾವು ಕಡಿಮೆ ಮಾಡ್ಕೋಬಹುದು. ಅಥವಾ ಗಡಸು ನೀರನ್ನ ಹೆಚ್ಚಾಗಿ ಸ್ನಾನ ಮಾಡುವ ನೆಪದಲ್ಲಿ ನಾವ್ ಏನಾದ್ರೂ ತಲೆ ಮ್ಯಾಗ ಹಾಕೊಳತ್ತಿದ್ವು ಅಂದ್ರೆ ಅಲ್ಲಿ ಕೂಡ ಆಗುವಂತಹ ಚಾನ್ಸಸ್ ಇರ್ತದ. ಅಂದ್ರೆ ನೀರು ಏನಾದ್ರೂ ಗಡಸು ನೀರಾಗಿತ್ತು ಅಂದ್ರೆ ಕೂದಲಿಗೆ ಎಫೆಕ್ಟ್ ಆಗಿರ್ತದ. ಓಕೆ, ಮೇನ್ ಇಂಪಾರ್ಟೆಂಟ್ ನಾವು ತಿನ್ನೋ ಫುಡ್ ಮ್ಯಾಗೂ ಇರ್ತದ. ಓಕೆ, ಮತ್ತ ವೆರಿ ಇಂಪಾರ್ಟೆಂಟ್ ಏನಂದ್ರ, ಇತ್ತೀಚಿನ ವಿದ್ಯಾರ್ಥಿಗಳಲ್ಲಿ ದೊಡ್ಡವರಾಗ್ಲಿ ಸ್ವಲ್ಪ ಸಣ್ಣವರಾಗ್ಲಿ ಹೆಚ್ಚಿನ ಭಯ, ಹೆಚ್ಚಿನ ಚಿಂತೆಗಳು, ಹೆಚ್ಚಿನ ಯೋಚನೆಗಳು, ಈ ರೀತಿಯಿಂದಾಗಿ ಕೂಡ ನಿದ್ದೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಈ ರೀತಿಯಿಂದಾಗಿ ಕೂಡ ಕೂದಲು ಬಿಳಿ, ನಾನಾ ಕಾರಣಗಳದಾವ ಕೂದಲು ಬಿಳಿಯಾಗಕ್ ಸಾಧ್ಯ. ಒಂದು ಸ್ಟ್ರೆಸ್ ತಗೋದು, ಅತಿ ಹೆಚ್ಚಾಗಿ ಭಯ ಪಡೋದು, ಚಿಂತೆ ಮಾಡೋದಾಗಿರ್ಬೋದು. ಆಮೇಲೆ ಸರಿಯಾದ ಆಹಾರ ಅಂದ್ರೆ ವಿಟಾಮಿನ್ ಇಲ್ಲದೆ ಇರುವಂತ ಆಹಾರವನ್ನ ಸೇವಿಸುವುದು. ಅಂದ್ರೆ ಇವ ವಿಟಾಮಿನ್ ಇಲ್ಲದೆ ಫಾಸ್ಟ್ ಫುಡ್, ಬೋಂಡಾ, ಬಜ್ಜಿ ಇಂಥವೆಲ್ಲ ತಿಂತಾರೆ ಈಗಿನ ಮಕ್ಕಳೆಲ್ಲ ತಿಂತಿರ್ತಾರ. ಆಮೇಲೆ ಈ ರೀತಿಯಾದ ಕೆಮಿಕಲ್ ಏನಾದ್ರು ಅಂದ್ರೆ ಹಿಂಗ ಶಾಂಪೂ ರೀತಿಯಾದಂತಹ ಹಲವಾರು ಕೆಮಿಕಲ್ ಯುಕ್ತ ಏನಾದ್ರು ಪದಾರ್ಥ ಬಳಸಾಕತ್ತು ಅಂದ್ರೆ ಕೋಶಿಕೆಗಳ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಮೇನ್ ಇಂಪಾರ್ಟೆಂಟ್ ಕೋಶಿಕೆಗಳು, ಕೂದಲಿಗೆ ಬಣ್ಣ ನೀಡುವ ಅವ ಫಾಲಿಕಲ್ಸ್, ಅದರ ಸಾಮರ್ಥ್ಯ ಏನಾದ್ರು ಕಡಿಮೆ ಆತಂದ್ರ ಕೂದಲು ಕಪ್ಪು ಬಣ್ಣ ಇದ್ದದ್ದು ಬಿಳಿ ಬಣ್ಣಕ್ಕೆ ಟರ್ನ್ ಆಗಕ್ ಸ್ಟಾರ್ಟ್ ಆಗ್ತದೆ. This is the behind the reason.
ಈಗ ನಮಗ್ ಗೊತ್ತಾತ್ರಿ ಎದಕ್ಕ ಕೂದಲು ಬೆಳಗಾಗ್ತಾವಂತ. ಇದೊಂದ್ ಡೌಟ್ ಸಾಮಾನ್ಯವಾಗಿ ಅವಾಗಿಂದನೂ ಐತ್ರಿ, ಆದ್ರ ಈಗ ನೀವ್ ಹೇಳಂತ್ಲೆ ನಮಗ ಆ ಡೌಟ್ ಕ್ಲಿಯರ್.
ಓಕೆ.